ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ನೋಡ್ಬೋದು. ಬಂಧುಗಳೇ, ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸ್ತಕ್ಕಂಥ ಪಿ ಯೇಸುನಾಥನ್ ಅವರು ಆ, ಹೊಸಪೇಟೆ ಆ, ಪೊಲೀಸ್ ಆ, ಇಲಾಖೆಗೆ ಭೇಟಿ ಕೊಟ್ಟಾಗ ಅಲ್ಲಿ ಆ, ಆದಂಥ ಕೆಲವೊಂದು ತೊಂದರೆಗಳನ್ನು ವಿಶೇಷ ಚೇತನರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು, ವಿಶೇಷ ಚೇತನರಿಗೆ ಆ, ಆಗುವಂಥ ತೊಂದರೆಗಳಿಗೆ ಒಂದು ಪರ್ಯಾಯ ವ್ಯವಸ್ಥೆ ಮಾಡಬೇಕು ಅನ್ನೋ ವಿಚಾರ ಇಟ್ಟುಕೊಂಡು ಒಂದು ವರದಿ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಅಂದರೆ ವಿಶೇಷ ಚೇತನರು ಕೆಲವೊಂದು ಸಂದರ್ಭಗಳಲ್ಲಿ ರಜಾ ದಿನಗಳನ್ನು ತಿಳಿಯದೇನೆ ಕಚೇರಿಗೆ ಭೇಟಿ ಕೊಟ್ಟಾಗ ಅಲ್ಲಿ ವಿಶೇಷ ಚೇತನರಿಗಾಗಿ ಮನವಿ ಪತ್ರ ಸ್ವೀಕರಿಸಲು ಒಂದು ವಿಶೇಷ ಅವಕಾಶ ಮಾಡಿಕೊಡಬೇಕಂತೇಳಿ ಈ ಒಂದು ವರದಿಯಲ್ಲಿ ಮಾನ್ಯ ಪೊಲೀಸ್ ಮಹಾ ನಿರ್ದೇಶಕರಿಗೆ ಮನವಿ ಮಾಡಿಕೊಂಡಿದ್ದಾರೆ. ಅದನ್ನು ನಾವು ಪ್ರಸಾರ ಮಾಡ್ತಾಯಿದ್ದೀವಿ, ತಾವೆಲ್ಲ ಗಮನಿಸ್ಬೇಕಂತ ಹೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ಇವತ್ತಿನ ವಿಶೇಷವಾಗಿ ಒಂದು ವಿಡಿಯೋ ಎಲ್ಲ ಕರ್ನಾಟಕದಲ್ಲಿರುವ ವಿಕಲಚೇತನರಿಗೆ, ಆದರೆ ವಿಶೇಷ ಚೇತನರಿಗೆ ಮಾತ್ರ ಈ ವಿಡಿಯೋ ಅರ್ಪಣೆ ಮಾಡ್ತಾ ಇದ್ದೀನಿ ನಾನು. ಪ್ರತಿಯೊಬ್ಬರಿಗೂ ನಾನು ಸಾಮಾನ್ಯ ವ್ಯಕ್ತಿಗಳಿಗೆ ನಾನು ಕೇಳೋದಿಲ್ಲ, ವಿಶೇಷ ಚೇತನರಿಗೆ ನಾನು ಒಂದು ವಿಡಿಯೋ ಪ್ರಸಾರ ಮಾಡ್ತಾ ಇದ್ದೀನಿ. ಒಂದು ಸುತ್ತೋಲೆ ಇದೆ ನನ್ನ ಹತ್ರ. ಮಹಾನಿರ್ದೇಶಕರು ಮತ್ತು ಪೊಲೀಸ್ ಮಹಾ ನಿರೀಕ್ಷಕವರ ಕಚೇರಿ, ಕರ್ನಾಟಕ ರಾಜ್ಯ, ನೃಪತುಂಗ ರಸ್ತೆ, ಬೆಂಗಳೂರು. ದಿನಾಂಕ ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಸುತ್ತೋಲೆ ಹೊರಡಿಸಿರ್ತಾರೆ ಮಹಾನಿರ್ದೇಶಕರಾದ ಡಾಕ್ಟರ್ ಸಲೀಂ ಅವರು. ಸಮಾಜದಲ್ಲಿ ಪೊಲೀಸ್ ಇಲಾಖೆ ಬಗ್ಗೆ ಉತ್ತಮ ಅಭಿಪ್ರಾಯವನ್ನು ಮೂಡಿಸಲು ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಿಸುವಾಗ ಪಾರದರ್ಶಕತೆ, ಸೌಜನ್ಯದ ವರ್ತನೆ ಮತ್ತು ನಿಷ್ಠೆಯನ್ನು ಕಾಯ್ದುಕೊಳ್ಳುವ ಬಗ್ಗೆ ಅಂತ ಇದೆ ನೋಡಿ. ಇದು ಎಷ್ಟು ಮಟ್ಟಿಗೆ ನಡೀತಾ ಇದೆ ಸುತ್ತೋಲೆ? ಕರ್ನಾಟಕದಲ್ಲಿ ನಡೀತದ? ನಡೀತದ? ನಡೆಯೋದಿಲ್ಲ. ನೀವು ಎಲ್ಲೇ ಹೋಗಿ ಈ ಸುತ್ತೋಲೆ ಎತ್ಕೊಂಡು ಹೋದ್ರೆ ಕೇರೇ ಮಾಡೋದಿಲ್ಲ ಪೊಲೀಸರು. ನಡೆದಿರೋ ಘಟನೆ ತುಂಬ ನನ್ನ ಹತ್ರ ಸಾಕ್ಷಿ ಆಧಾರಗಳಿದೆ, ಹೊಸಪೇಟೆದೇ ಇದೆ, ಅರ್ಥ ಆಗ್ತಾ? ನನ್ನ ಹತ್ರ ಸಾಕ್ಷಿ ಆಧಾರಗಳಿಲ್ಲದೆ ನಾನು ಮಾತಾಡೋದಿಲ್ಲ. ಈ ರೀತಿಯಾಗಿ ಸುತ್ತೋಲೆ ನಡೀತದ? ನಡೆಯೋದಿಲ್ಲ.
ಇಪ್ಪತ್ತೈದು ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಾನು ಬರ್ತೀನಿ ಪೊಲೀಸ್ ಸ್ಟೇಷನ್ಗೆ, ಗ್ರಾಮೀಣ ಪೊಲೀಸ್ ಠಾಣೆಗೆ. ಸುತ್ತೋಲೆ ಹೊಡ್ಸಿರೋದು ಇಪ್ಪತ್ತೊಂದನೇ ತಾರೀಕು ಸುತ್ತೋಲೆ, ನಾಲ್ಕು ದಿನಕ್ಕೆ ನಡೀಲೇ ಇಲ್ಲ. ಈ ಸುತ್ತೋಲೆ ಎಷ್ಟು ಮಟ್ಟಿಗೆ ನಡೀತಿದೆ ಪೊಲೀಸ್ ಠಾಣೆಗಳಲ್ಲಿ? ನಡೆಯೋದಿಲ್ಲ. ಇದು ಅಣ್ ನೂರಕ್ಕೆ ನೂರು ಭಾಗ ನಾನು ಸಾಕ್ಷಿ ಆಧಾರ ಸಮೇತ ನಾನು ಕೊಡ್ತಾ ಇದ್ದೀನಿ, ಸಾಕ್ಷಿ ಸಮೇತ ಕೊಡ್ತಾ ಇದ್ದೀನಿ ನಿಮಗೆ. ಈ ಸುತ್ತೋಲೆ ನಡೀತದೆ, ನಡೆಯೋದಿಲ್ಲ. ನೋಡ್ಕೊಳ್ಳಿ ಬೇಕಾರೆ ಸುತ್ತೋಲೆ ಹೆಂಗೆ ನಡೀತದೆ. ಇದರ ಪರವಾಗಿ ನಾನು ಬೆಂಗಳೂರಿಂದ ಬಂದಿರ್ತೀನಿ. ಯಾರ ಹತ್ರ ಬರ್ತೀನಿ ನಾನು? ನೇರವಾಗಿ ಜಿಲ್ಲಾ ಪೊಲೀಸ್ ಮಾನ್ಯ ಶ್ರೀಯುತ Shrimati Jahnavi I P S, Hosapete Vijayanagara ಜಿಲ್ಲೆಗೆ ನಾನು ಬರ್ತೀನಿ. ನಿನ್ನೆ ನಾನು ಬಂದ್ಬಿಟ್ಟು ಒಂದು ಟಪಾಲ್ ಕೊಂಡು, ಯಾಕಂದರೆ ಪೊಲೀಸ್ ಠಾಣೆಗಳಲ್ಲಿ ಇರುತ್ತೆ, ಮತ್ತು ನನಗೆ ಎಸ್ ಪಿ ಮೇಡಮ್ ಕಚೇರಿಯಲ್ಲೆಲ್ಲ ಭಾನುವಾರ ಶನಿವಾರ ಯಾರೂ ಇರೋದಿಲ್ಲ ನನಗೆ. ಯಾಕಂದರೆ ಎಸ್ ಪಿ ಮೇಡಮ್ ಹತ್ರ ಅಂದರೆ ಎಸ್ ಪಿ ಕಮಿಷನರ್ ಅಂತ ಯಾರಾದರೂ ಒಬ್ರು ಇರ್ತಾರೆ, ಟಪಾಲ್ ತಗೊಂಡ್ಬಿಡ್ತಾರೆ. ಯಾಕಂದರೆ ನನಗೆ ಶನಿವಾರ ರಜಾ ಅಂತ ಗೊತ್ತಿಲ್ಲ, ದಿಢೀರಂತ ನಾನು ಬಂದಿದ್ದೀನಿ. ನಾನು ಅಲ್ಲಿಗೆ ಹೋಗಿದ್ದೀನಿ, ನಮ್ಮ ಫ್ರೆಂಡ್ನ ಕರ್ಕೊಂಡು ಹೋಗಿದ್ದೀನಿ. ನೋಡಿ, ಹೋಗಕ್ಕೆ ಹೋಗಿದ್ದೀನಿ, ಅಲ್ಲಿ ಟಪಾಲ್ ಇಲ್ಲ ಅಂದರು. ಕೆಳಗಡೆ ಹೆಸರು ಬರ್ಸ್ಕೊಂಡು ಮೇಲ್ಗಡೆ ಹೋದರೆ ಎಸ್ ಪಿ ಮೇಡಮ್ ಪಕ್ಕದಲ್ಲಿ ಒಂದು ಆಫೀಸ್ ಇರುತ್ತೆ. ಅವ್ರ ಹತ್ರ ನಾನು ಕೇಳ್ಕೊಂಡೆ, ಸರ್ ಈ ಥರ ಇದೆ. ಇಲ್ಲ ಇಲ್ಲ ನಾವು ತಗೊಳ್ಳಲ್ಲ ಇವತ್ತು ರಜಾ. ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ವಿಕಲಚೇತನಿಗೆ ಒಂದು ಲೆಟರ್ ಆದರೂ ತಗೊಳ್ಬೇಕು, ಒಂದು ಸೀಲ್ ಆದರೂ ಹಾಕ್ಕೊಡ್ಬೇಕು. ಇದು ನಾನು ಮಾನ್ಯ ಮಹಾನಿರ್ದೇಶಕರಾದ ಶ್ರೀಯುತ ಡಾಕ್ಟರ್ ಸಲೀಂ ಅವ್ರಿಗೆ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಕರ್ನಾಟಕದಲ್ಲಿ ವಿಕಲಚೇತರಿಗೆ ನೀವು ಶನಿವಾರ, ಭಾನುವಾರ ಬಿಡಿ, ಭಾನುವಾರ ಯಾರೂ ಬರಲ್ಲ, ಶನಿವಾರ ರಜಾ ದಿನಗಳಲ್ಲೂ ಕಚೇರಿಯ ಪಕ್ಕದಲ್ಲಿ ಯಾರಾದರೂ ಒಬ್ರು ಇರ್ತಾರೆ, ಅವರು ಸೀಲ್ ಹಾಕಿ ಆದರೂ ಕೊಡಬೇಕು. ಹೆಂಗೆ ಈಗ ನಾನು ಬೆಂಗಳೂರಿಂದ ಬಂದಿದ್ದೀನಿ, ಬೆಂಗಳೂರಿಂದ ಎಷ್ಟು ಕಷ್ಟಪಟ್ಟು ಬಂದಿದ್ದೀನಿ, ನಾನ್ನೂರ ಅರವತ್ತೈದು ಕಿಲೋಮೀಟ್ರ್. ಅದು ನಾನು ಬಂದಿರೋ ಸೂಪರ್ ಫಾಸ್ಟಲ್ಲಿ ಬಂದಿರೋದು. ಬಂದು ಅಲ್ಲಿಗೆ ಹೋಗಿ ಕೊಳ್ದಾಗಿಲ್ಲ, ನೀವು ಸೋಮವಾರ ಬನ್ನಿ. ಈಗ ನಾನು ಸೋಮವಾರ ತನಕ ನಾನು ಇಲ್ಲಿ ಎಲ್ಲಾದರೂ ನನ್ನ ಫ್ರೆಂಡ್ ಮನೇಲಿ ಆಲ್ಟ್ ಆಗಿದ್ದೀನಿ. ಈ ಲೆಟ್ರ್ ಕೊಡೋಕ್ಕೆ ಮತ್ತೆ ಬೆಂಗಳೂರಿಗೆ ಹೋದ್ರೆ ಬರಬೇಕಲ್ಲ. ನನ್ನ ಹತ್ರ ಇಷ್ಟೊಂದು ಲೆಟರ್ಗಳಿದೆ, ನೆನಪೋಲೆಗಳು ಐದು ಹಾಕಿದ್ದೀನಿ, ಅವರು ಕೆಲಸ ಮಾಡಿಲ್ಲ ಅಂತ ನನ್ನ ಹತ್ರ ಎವಿಡೆನ್ಸ್ ಪಕ್ಕಾ ಇದೆ, ಅವರು ಕೆಲಸಗಳೇ ಮಾಡಿಲ್ಲ. ಮಾನ್ಯ ಎಸ್ ಪಿ ಮೇಡಮ್ ಅವರು ನೀವು ಒಂದು ಲೆಟ್ರನ್ನ ಪಾಸ್ ಮಾಡಿಲ್ಲ ಅಂತ ಹೆಂಗೆ ಮೇಡಮ್? ಹಂಗಾರೆ ವಿಕಲಚೇತನರಿಗೆ ನೀವು ಸ್ಥಾನಮಾನ ಎಲ್ಲಿ ಕೊಡ್ತಿದ್ದೀರಿ? ಗೌರವಾನ್ವಿತ ಮಾನ್ಯ ಉಚ್ಚ ನ್ಯಾಯಾಲಯ ತುಂಬ ಆದೇಶ ಮಾಡಿದೆ. ನನ್ನ ಹತ್ರ ಪೋಸ್ಟ್ ಮಾಡ್ತೀನಿ, ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ನಮ್ಮ ವಾಹಿನಿಯಲ್ಲಿ ಕೊಡ್ತಾರೆ. ಸರ್ಕಾರಕ್ಕೆ ಆರು ವಾರಗಳ ಕಾಲ ಸಮಯ ನಿಗದಿ ಮಾಡಿದ್ದಾರೆ, ನೀವು ಅಂಗವಿಕಲರ ಹಕ್ಕುಗಳ ಕಾಯ್ದೆ ಬಗ್ಗೆ ನೀವು ಇಂಪ್ಲಿಮೆಂಟ್ ಮಾಡಿ ಅಂತ. ಹಂಗಾರೆ ನಿಮಗೆ ವಿಕಲಚೇತರ ಬಗ್ಗೆ ಏನು ಇಲ್ವಾ? ನಾನು ನೇರವಾಗಿ ವಿಜಯನಗರ ಜಿಲ್ಲೆಯಲ್ಲಿ ಅನ್ಯಾಯ ಬಗ್ಗೆ ವಿಕಲಚೇತನಿಗೆ ಅಷ್ಟೊಂದು ತೊಂದರೆ ಆಗ್ತಾಯಿದೆ, ನಾನು ಮನವಿ ಕೊಟ್ಟಿದ್ದೀನಿ ತಮಗೆ, ಏನು ವ್ಯವಸ್ಥೆ ಮಾಡ್ತಾ ಇದ್ದೀರಿ? ವಿಶೇಷವಾಗಿ ವಿಕಲಚೇತನಿಗೆ ಅಷ್ಟೊಂದು ಸಮಸ್ಯೆ ಇದೆ ಮೇಡಮ್. ನಿಮ್ಮ ಊರಲ್ಲಿ ಸಮಸ್ಯೆ ಇರೋದು ನಾನು ಕಂಡಿಡ್ದು ನಾನು ಕೊಡ್ತಾ ಇದ್ದೀನಿ. ನೀವು ಒಂದು ಕೂಡ ವಿಕಲಚೇತರ ಪರವಾಗಿ ಕೆಲಸ ಮಾಡೋಕ್ಕಾಗಲಿಲ್ಲ ಅಂದ್ರೆ ಏನು ವ್ಯವಸ್ಥೆ? ಹಿಂದ್ಗಡೆ ನೀವು ಬರೋಕ್ಕೂ ಮುಂಚೆ ಹರೀಶ್ ಅಂತ ಒಬ್ಬರು ಇದ್ದರು, ತುಂಬ ಪ್ರಾಮಾಣಿಕ ದಕ್ಷ ಅಧಿಕಾರಿ, ನನಗೆ ತುಂಬ ಆತ್ಮೀಯರು ಕೂಡ ಅವರು. ಎರಡು ವರ್ಷ ಒಂಬತ್ತು ತಿಂಗಳು ಸೇವೆ ಸಲ್ಲಿಸಿದ್ದಾರೆ. ಸಾಮಾನ್ಯ ವ್ಯಕ್ತಿಗಳು ತಿರು ಮೊಬೈಲ್ ಅಂಗಡಿಗೆಲ್ಲ ಹೋಗ್ತಾಯಿದ್ರು ಅವರು, ಗೊತ್ತಾ ನಿಮಗೆ? ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ ಮೇಡಮ್. ನಾನು ಫೋನ್ ಮಾಡಿದ್ರೆ ಇಮಿಡಿಯೇಟ್ಲಿ ತೆಗಿತೀನಿ, ಫೋನ್ ಮಾಡಿದ್ರೆ ತೆಗೆಯೋದಿಲ್ಲ, ನಾನು ಬಿಸಿ, ಯಾವಾಗ ನೋಡು ಬಿಸಿ. ಆಮೇಲೆ ಇನ್ನೊಂದು ವಿಷಯ, ಅಲ್ಲಿ ಒಂದು ಫೋಟೋ ಹೊಡೆದಿದ್ದೀನಿ, ಲ್ಯಾಂಡ್ಲೈನ್. ಆ ಫೋಟೋ ಹೊಡೆದಾಗ ಅಲ್ಲಿ ಮೇಡಮ್, ಅಲ್ಲಿ ನಂಬರೇ ಸರಿ ಇಲ್ಲ ಮೇಡಮ್ ನಿಮ್ಮದು. ಮತ್ತು ಏನು ಕಾರ್ಯ ನಿರ್ವಹಿಸ್ತೀರಿ ನೀವು? ಇಲ್ಲಿ ಏನು ಕಾರ್ಯ ನಿರ್ವಹಿಸ್ತೀರಿ? ಅದಾದ್ರೂ ನಿಮ್ಮ ಮೊಬೈಲ್ ನಂಬರ್ ಲ್ಯಾಂಡ್ಲೈನ್ ನಂಬರೇ ಸರಿ ಇಲ್ಲ ಅಂದರೆ ಮತ್ತೆ ಹಿಂಗೆ ನಿಮ್ಗೆ ಫೋನ್ ಮಾಡಿದೆ ತೆಗೆಯೋದಿಲ್ವಲ್ಲ ಮೇಡಮ್? ಫೋನ್ ಮಾಡಿದೆ ತೆಗೆಯೋದಿಲ್ಲ. ಮತ್ತು ಇನ್ನು ಇದ್ದಾದ್ರೂ ನಂಬರ್ ನೋಡಿ ತೋರಿಸ್ತೀನಿ, ಈ ಮೊಬೈಲಲ್ಲಿದೆ, ಅದು ನಾನು ಪೋಸ್ಟ್ ಮಾಡ್ತೀನಿ, ನಮ್ಮ ವಾಹಿನಿಯಲ್ಲಿ ಬರ್ತದೆ, ತೋರಿಸ್ತೀನಿ. ಮೇಲ್ಮನವಿ ಪ್ರಾಧಿಕಾರ ಅಂತ ಹಾಕಿದ್ದೀರಿ ಅಲ್ಲಿ. ಎಸ್ ಜಾಹ್ನವಿ ಬ ಓ ಸೆ ಪೊಲೀಸ್ ಅಧೀಕ್ಷಕರು ಸೊನ್ನೆ ಎಂಟು ಮೂರು ಒಂಬತ್ತು ನಾಲ್ಕು ಎರಡು ಸೊನ್ನೆ ಸೊನ್ನೆ ಎಂಬತ್ತ್ಮೂರು. ಒಂದು ಲ್ಯಾಂಡ್ಲೈನ್ ಮಾಡಿದ್ರೆ ತೆಗಿಬೇಕು. ಈಗ ನಾನು ಫೋನ್ ಮಾಡಿದ್ರು ಲ್ಯಾಂಡ್ಲೈನ್ ನಂಬರ್ ವರ್ಕ್ ಆಗೋದಿಲ್ಲ. ನಿಮಗೆ ನಾನು ತೋರಿಸ್ತೀನಿ ನಾನು. ಯಾಕೆ ನಿಮ್ಮ ಫೋನ್ ನಂಬರ್ ಏನಾಗಿದೆ ಮೇಡಮ್ ಹೇಳಿ ಮೇಡಮ್? ಏನಾದರೂ ಆಗಬೇಕಲ್ವ ಮೇಡಮ್? ಈ ರೀತಿ ನೀವು ಫೋನ್ಗಳೇ ತೆಗೆಯೋದಿಲ್ಲ ಅಂದರೆ ಮೇಡಮ್ ಹೆಂಗೆ ವ್ಯವಸ್ಥೆ? ಮೊಬೈಲ್ ತಗ ಫೋನ್ ಮಾಡಿದ್ರು ತೆಗೆಯೋದಿಲ್ಲ, ವಾಟ್ಸಪ್ ಕಾಲ್ ಮಾಡಿದ್ರು ತೆಗೆಯೋದಿಲ್ಲ, ಮತ್ತು ಹೇಗೆ ಮೇಡಮ್ ವ್ಯವಸ್ಥೆ ಹೇಳಿ? ನೀವಾದರೂ ಒಂದು ಏನಾದರೂ ಒಂದು ಹೇಳ್ಬೇಕಲ್ಲ ಮೇಡಮ್, ಹೇಳಿ ನೋಡೋಣ. ಅಷ್ಟೊಂದು ಸಮಸ್ಯೆ ಇದೆ ನಿಮ್ಮ ಕಡೆ, ನೀವು ಇದನ್ನು ಸರಿಪಡಿಸೋದಿಲ್ಲ ಅಂದರೆ ನೋಡಿ, ಇದು ನಾನು ಹಾಕಿದ್ದೀನಿ ನಂಬರು, ಈಗ ನಾನು ಫೋನ್ ಮಾಡ್ತೀನಿ.
ನೀವು ಡಯಲ್ ಮಾಡಿದ ಸಂಖ್ಯೆ ಚಾಲನೆಯಲ್ಲಿ ಇಲ್ಲ. ದಯವಿಟ್ಟು ಡಯಲ್ ಮಾಡಿದ ಸಂಖ್ಯೆಯನ್ನು ಪರೀಕ್ಷಿಸಿ. आपके द्वारा डायल किया गया नंबर उपयोग में नहीं है। कृपया डायल किए गए नंबर की जांच कर लें। The dialed number does not exist. Please.